Hello ಪ್ರಿಯ ಸ್ನೇಹಿತರೆ, 18 Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ. ನಾನು ವಿಶೇಷವಾಗಿ ಇವತ್ತಿನ ದಿನ ಈಗ ಬರುವಂಥ ಮುಂಬರುವಂಥ ದಿನದಲ್ಲಿ ಬರುವ ಈ ಗಣೇಶ ಚತುರ್ಥಿ ನಂತರ ಬರುವುದು ಅನಂತನ ಹುಣ್ಣಿಮೆ. ಈ ಅನಂತನ ಹುಣ್ಣಿಮೆ ವಿಶೇಷವಾಗಿ ಒಂದಿಷ್ಟು ಭಾಗಗಳಲ್ಲಿ ಒಂದೊಂದು ಆಚರಣೆಗಳಿರ್ತಾವೆ. ಆ ಅನಂತನ ಹುಣ್ಣಿಮೆ ವಿಶೇಷವಾಗಿ ನಾವು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಜೋಕುಮಾರನ ಹಬ್ಬವನ್ನು ಆಚರಣೆ ಮಾಡೋದನ್ನು ನೋಡಿರ್ತೀವಿ. ಆ ಜೋಕುಮಾರನ ಹಬ್ಬವನ್ನು ಯಾವಾಗ ಅದು ಪ್ರಾರಂಭವಾಯಿತು ಮತ್ತು ಈ ಜೋಕುಮಾರನ ವಿಶೇಷತೆಯನ್ನು, ಈ ಜೋಕುಮಾರನ ಹಬ್ಬದ ಹಿನ್ನೆಲೆ ಏನು ಅನ್ನೋದನ್ನು, ಈ ಜೋಕುಮಾರನ ತಂದೆ ತಾಯಿ ಯಾರು ಅನ್ನೋದನ್ನು ನೋಡ್ಕೊಂಡು ಬರೋಣ. ವಿಶೇಷವಾಗಿ ಗಣೇಶನ ವಿಸರ್ಜನೆ ಆದ ನಂತರ ಮರುದಿನ ಆರಂಭವಾಗೋದು ಈ ಜೋಕುಮಾರ ಹಬ್ಬ. ಯಾಕಂತಂದ್ರೆ ಜೋಕುಮಾರನನ್ನು ಯಾವಾಗ ಹುಟ್ಟುತ್ತಾನಂತಂದ್ರೆ ಗಣೇಶನ ವಿಸರ್ಜನೆ ಆದ ದಿನ ರಾತ್ರಿ ಹುಟ್ಟುತ್ತಾನೆ. ಈ ಜಾನಪದ ಹೇಳುವ ಕೃತ್ಯಗಳ ಪ್ರಕಾರ ಈ ಜೋಕ ಮತ್ತು ಎಳೆಗೌರಿ ದಂಪತಿಗಳಿಗೆ ಸಂತಾನ ಇರುವುದಿಲ್ಲ. ಆವಾಗ ಆ ಶಿವನನ್ನು ಕುರಿತು ಅವರು ಒಂದು ತಪಸ್ಸನ್ನು ಮಾಡ್ತಾರೆ, ಆರಾಧನೆ ಮಾಡ್ತಾರೆ. ಮತ್ತು ಆವಾಗ ಅವರ ತಪಸ್ಸಿನ ಫಲವಾಗಿ ಶಿವನು ಅವರ ಕೃಪೆಗೆ ಒಲಿದು ಒಂದು ಗಂಡು ಮಗುವನ್ನು ಅವರಿಗೆ ದಯಪಾಲಿಸ್ತಾನೆ. ಅದೇ ಗಂಡು ಮಗು, ಆದರೆ ಆ ಮಗುವಿಗೆ ಅತಿ ಕಡಿಮೆ ಅವಧಿಯ ಒಂದು ಆಯುಷ್ಯ ಇರ್ತೈತಿ. ಅದು ಎಷ್ಟು ದಿನ ಅಂತಂದ್ರೆ ಅದೇ 7 ದಿನ. ಆ 7 ದಿನದಲ್ಲಿ ಆ ಮಗು ಬೆಳೆದು ದೊಡ್ಡವನಾಗಿ 7 ದಿನ ಇರ್ತಾನೆ. ಅವನೇ ಈ ಜೋಕುಮಾರ ಅಂತ ಹೇಳ್ಬೋದು. ಹಾಗಾಗಿ ಈ ಜೋಕುಮಾರನ ಆಯುಸ್ಸು ಭಾಳ ಭಾಳ ಕಡಿಮೆ ಇರ್ತೈತಿ. ನಮ್ಮ ನಾಡಿನೊಳಗೆ ಭಾಳ ಭೀಕರ ಒಂದು ಬರಗಾಲ ಬಿದ್ದಿರ್ತೈತಿ. ಹೊಲಗಳಲ್ಲಿರುವ ಪೀಕುಗಳೆಲ್ಲ ಒಣಗಿ ಹೋಗಿರ್ತಾವೆ. ಜನರಿಗೆ ಭಾಳ ತೊಂದರೆ ಈಡಾಗಿರ್ತೈತಿ. ಆಗ ಈ ಜೋಕುಮಾರ ತನ್ನ ಕುದುರೆಯನ್ನೇರಿ ಈ ಲೋಕ ಸಂಚಾರ ಮಾಡ್ತಿರ್ತಾನೆ. ಈ ಲೋಕ ಸಂಚಾರ ಮಾಡುತ್ತಿರುವ ಜೋಕುಮಾರನು ತನ್ನ ಮೇಲೆ ಹೊದಿಕೆಯನ್ನು ಇರ್ತೈತಿ. ಆ ಹೊದಿಕೆಯನ್ನು ಈ ಭೂಲೋಕದಲ್ಲಿರುವಂಥ ಈ ಸಂಚಾರ ಸಮಸ್ಯೆಯನ್ನು ಕಂಡಂಥ ಜೋಕುಮಾರ ತನ್ನ ಮೇಲೆ ಹೊದಿಕೆಯನ್ನು ಏನು ಹೊತ್ಕೊಂಡಿರ್ತಾನಲ್ಲ, ಆ ಹೊದಿಕೆಯನ್ನು ಜೋರಾಗಿ ಬೀಸ್ತಾನೆ. ಆ ಬೀಸಿದ ಅದರ ಸೆಳೆತಕ್ಕೆ ಆಕಾಶದಲ್ಲಿರುವ ಮೋಡಗಳ ಚದರಿ ಮಳೆ ಸುರಿತೈತಿ. ಅತಿ ಹೆಚ್ಚಾಗಿ ಮಳೆ ಬಿದ್ದ ಕಾರಣ ಮಳೆಯಲ್ಲಿ ಭೂಮಂಡಲದಲ್ಲೆಲ್ಲ ಬೆಳೆಗಳು ಸಮೃದ್ಧಿಯಾಗಿ ಬೆಳಿತಾವೆ. ಬತ್ತಿ ಬರಿದಾದಂಥ ಕೆರೆ, ಹಳ್ಳ ಕೊಳ್ಳಗಳೆಲ್ಲ ತುಂಬ್ತಾವ. ಅನಂತರ ಇದರಿಂದ ಸಂತೋಷಗೊಂಡ ನಮ್ಮ ಜನರೆಲ್ಲ ಎಲ್ಲ ರೀತಿಯಿಂದ ಸಮೃದ್ಧಭರಿತವಾದ ಒಂದು ಬೆಳೆಗಳು ಬರ್ತಾವ. ಆ ಕಾರಣಕ್ಕಾಗಿ ಇವತ್ತಿನ ದಿನ ಈ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಜೋಕುಮಾರನ ಏನು ಆಚರಣೆ ಮಾಡ್ತಾರಲ್ಲ, ಜೋಕುಮಾರನ ಹಬ್ಬವನ್ನು, ಈ ಜೋಕುಮಾರನ ಹಬ್ಬವನ್ನು ಆಚರಣೆ ಮಾಡಬೇಕಾತಂದ್ರೆ ಆ ಜೋಕುಮಾರ ನಮಗೆ ಬೆಳೆಗಳನ್ನು ಕೊಟ್ಟಾನ ಅಂಥೇಳಿ ಅವನ ಒಂದು ಈ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ, ಉತ್ತರ ಕರ್ನಾಟಕದ ಗ್ರಾಮೀಣ ಪ್ರದೇಶಗಳಲ್ಲಿ ಈ ಜೋಕುಮಾರನ ಬುಟ್ಟಿಯನ್ನು ದೊಡ್ಡದಾದ ಬಿದಿರಿನ ಬುಟ್ಟಿ ಒಳಗೆ ಜೋಕುಮಾರನನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಜೋಕುಮಾರನ ಹಾಡುಗಳನ್ನ ಹೇಳ್ತಾ ಪ್ರತಿಯೊಂದು ಮನೆ ಮನೆಗಳಲ್ಲಿ 7 ದಿನ ಒಂದು ಬುಟ್ಟಿಯನ್ನು ಹೊತ್ಕೊಂಡು ಇಟ್ಕೊಂಡು ಜೋಕುಮಾರನ ಕಥೆಗಳನ್ನು ಹೇಳ್ತಾ ಹೋಗ್ತಾರೆ. ಮತ್ತು ಈ ಗಣೇಶನ ವಿಸರ್ಜನೆ ನಂತರ ಭಾದ್ರಪದ ಮಾಸದ ಅಷ್ಟಮಿ ದಿನ ಜನಿಸುವ ಈ ಒಂದು ಜೋಕುಮಾರ 7 ದಿನ ಇರ್ತಾನಂತ ಹೇಳಿದೆ. ಅದು ಅಲ್ಪಾಯುಷಿ. ಮತ್ತು ಈ ಜೋಕುಮಾರ ಮೂರ್ತಿಯನ್ನು ಹುತ್ತದ ಮಣ್ಣು ಮತ್ತು ಎಣ್ಣೆ ಮಿಶ್ರಣದಿಂದ ತಯಾರು ಮಾಡಿರ್ತಾರೆ. ಈ ಜೋಕುಮಾರನನ್ನು ಹುತ್ತದ ಮಣ್ಣಿನಿಂದ ತಯಾರು ಮಾಡಿ ಮತ್ತು ಇವನ್ನ ಶೃಂಗಾರ ಎದರ್ಲಿಂದ ಮಾಡ್ತಾರಪ್ಪ ಅಂತಂದ್ರೆ ಈ ಬೇವಿನ ತಪ್ಪಲ ಇರುತ್ತಲ್ಲ ಸ್ನೇಹಿತರೆ, ಆ ಬೇವಿನ ತಪ್ಪಲದಿಂದ ಶೃಂಗಾರ ಮಾಡ್ತಾರೆ. ಈ ಜೋಕುಮಾರನ ಜೋಕುಮಾರ ಹುಟ್ಲಿ ಲೋಕವೆಲ್ಲ ಬೆಳಗ್ಲಿ, ಆ ತಾಯಿ ಹಾಲು ಕರೆಯಲಿ ಅಂಥೇಳಿ, ಕಟ್ಟಿದ ಮೊಸರು ಕಟಿಯಲಿ, ಕಟ್ಟಿದ ಮೊಸರು ಕಟಿಯಲಿ ನಮ್ಮ ದೇವಿ ಎಂದು ಹೀಗೆ ಸಾಮೂಹಿಕವಾಗಿ ಮಹಿಳೆಯರು ಜೋಕುಮಾರನ ಕುರಿತು ಜನಪದ ಶೈಲಿಯಲ್ಲಿ ಸೊಗಸಾಗಿ ಹಾಡುಗಳನ್ನು ಹಾಡ್ತಾರೆ. ಇದು ಬಹಳ ವಿಶೇಷವಾಗಿ ಚಂದವಾಗಿರ್ತೈತಿ. ಇನ್ನು ಅಡ್ಡಡ್ಡ ಮಳೆ ಬಂದು ದೊಡ್ಡ ದೊಡ್ಡ ಕೆರೆ ತುಂಬಲಿ, ಗೊಡ್ಡಗಳೆಲ್ಲ ಹೈನಾಗಿ ಜೋಕುಮಾರ, ಮಡಿವಾಳರ ಕೆರೆ ಹೊನ್ಯಾಕೆ ಜೋಕುಮಾರ, ಮುಡಿ ತುಂಬ ಹೂ ಮುಡಿದಂತೆ ಚೆಲುವ ತನ್ನ ಮಡದಿಯಾಗಲೆಂದು ಸುಕುಮಾರ. ಈ ರೀತಿ ಜನಪದ ಶೈಲಿಯಲ್ಲಿ ವಿಶೇಷವಾಗಿ ಹಾಡುಗಳನ್ನು ಹಾಡ್ತಾರೆ. ಇದು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇನ್ನೂ ಸೊಗಸಾಗಿ ಈ ಒಂದು ಜೋಕುಮಾರನ ಹಬ್ಬವನ್ನು ಆಚರಣೆ ಮಾಡ್ತಾರಂತ ಹೇಳ್ಬೋದು. ಜೋಕುಮಾರ ಎಲ್ಲರ ಮನೆಯಲ್ಲಿ ಹೋದಾಗ ಎಲ್ಲ ಭಕ್ತಾದಿಗಳು ಆ ಒಂದು ಜೋಕುಮಾರನಿಗೆ ಕಾಳು ಕಡಿಯನ್ನು ಕೊಟ್ಟು ಸಂತೈಸಿದ ನಂತರ ಅವನನ್ನು ವಿಶೇಷವಾಗಿ ಆ ಬುಟ್ಟಿ ಇರ್ತದಲ್ಲ, ಆ ಬುಟ್ಟಿಯನ್ನು ಎತ್ತುವ ಮುಖಾಂತರ ಮುಂಬರುವ ಬೆಳೆಗಳು ಹೆಂಗೆ ಬರ್ತಾವ, ಮಳೆಗಳು ಹೆಂಗೆ ಆಗ್ತಾವ, ಬೆಳೆಗೆ ಯಾವ ರೀತಿ ನಾವು ಇದು ಆಗಬೇಕು ಅನ್ನೋದು ರೈತರ ಒಂದು ನಂಬಿಕೆ ಕಾರಣ ಆ ಬುಟ್ಟಿಯನ್ನು ಎತ್ತಿ ಆ ಮಳೆ ಹೆಸರು ಹೇಳಿ ಆ ಬುಟ್ಟಿಯನ್ನು ಎತ್ತಿದ್ರೆ ಆ ಬುಟ್ಟಿ ಸರಾಗವಾಗಿ ಬಂದ್ರೆ ಮಳೆ ಜೋರಾಗಿ ಆಗ್ತೈತೆ ಅಂತ ಅರ್ಥ. ಆ ಬುಟ್ಟಿ ಸರಾಗವಾಗಿ ಬರದೆ ಒಂದು ಸ್ವಲ್ಪ ವಜ್ಜನ ಅನಿಸಿದ್ರಪ್ಪ ಅಂತಂದ್ರೆ ಅದು ಮಳೆ ಸ್ವಲ್ಪ ಕಡಿಮೆ ಅಂಥೇಳಿ ಈ ಥರ ಒಂದು ನಂಬಿಕೆ ಪ್ರಕಾರ ಆ ಜೋಕುಮಾರನಲ್ಲಿ ಮಳೆಯನ್ನು ಕೇಳುವಂಥ ಒಂದು ನಂಬಿಕೆ. ಈ ಗಂಗಾ ಮತಸ್ಥರ ಮನೆಯಲ್ಲಿ ವಿಘ್ನ ನಿವಾರಕ ಗಣೇಶ ವಿಸರ್ಜನೆ ನಂತರ ಜನಿಸಿರುವ ಜೋಕುಮಾರ ಸ್ವಾಮಿಯನ್ನು 7 ದಿನ 7 ಗ್ರಾಮದಲ್ಲಿ ಗಂಗಾಮತ ಸಮುದಾಯದ ಬಾರ್ಕೇರ್ ಸಮುದಾಯ ಸಮಾಜ ಒಂದೊಂದು ಭಾಗದಲ್ಲಿ ಒಂದೊಂದು ಜನಾಂಗದವ್ರು ಮಾಡ್ತಾರೆ. ಹಂಗಾಗಿ ವಾಲ್ಮೀಕಿ ಜನಾಂಗ, ಕೋಲ್ಕಾರ ಜನಾಂಗ, ಕಬ್ಬಲಿಗ ಜನಾಂಗ, ಅಂಬಿಗ ಜನಾಂಗದವರು ಮಹಿಳೆಯರಿಗೆ ಹೆಚ್ಚಾಗಿ ಈ ಜೋಕುಮಾರನ ಹೊತ್ತು ತಿರುಗುವ ಉಸ್ತುವಾರಿ ನೋಡ್ಕೊಳ್ತಾರೆ. ಪ್ರತಿ ಮನೆ ಮನೆಗೆ ಹೋಗ್ತಾರೆ. ಕಟ್ಟಿ ಮೇಲೆ ಜೋಕುಮಾರನ ಇಟ್ಟು ಆತನಿಗೆ ಸಂಬಂಧಿಸಿದ ಹಾಡುಗಳನ್ನು ಹೇಳ್ತಾರೆ. ಆ ಹಾಡುಗಳಲ್ಲಿ ಆತನ ಜನನ, ಉಡಾಳ್ತನ, ಆತನ ಕೊಲೆ, ನಂತರ ಅಡ್ಡಡ್ಡ ಮಳೆಯಾಗಿ ಗೊಡ್ಡೆಮ್ಮ ಏನಾಗಲಿ ಅಂತ ಹೇಳಿ ಎಲ್ಲವೂ ಬರ್ತಾವ. ಇನ್ನು ಎಣ್ಣೆ ಮತ್ತು ಹುತ್ತದ ಮಣ್ಣಿನಿಂದ ತಯಾರಿಸಿದ ಜೋಕುಮಾರನ ಹೊಸ ಬಿದಿರು ಬುಟ್ಟಿಯಲ್ಲಿ ಪ್ರತಿಷ್ಠಾಪಿಸಿ ಬೇವಿನ ಎಲೆ, ಸಜ್ಜಿ, ಜೋಳ, ದಾಸವಾಳ ಹೂವಿನಿಂದ ಪೂಜೆ ಮಾಡಿ ಅಲಂಕರಿಸ್ತಾರೆ. ಹೀಗೆ ಬುಟ್ಟಿಯಲ್ಲಿ ಹೊತ್ತೊಯ್ಯುವ ಜೋಕುಮಾರನಿಗೆ ಮನೆ ಮಂದಿ ಅಡಿಕೆ ಎಲೆ, ಅಕ್ಕಿ, ಜೋಳ ಇತ್ಯಾದಿ ಕಾಳುಗಳನ್ನ, ಕಾಳು ಕಡಿಯನ್ನು ಕೊಡ್ತಾರೆ. ಎಣ್ಣೆ, ಉಪ್ಪು, ಹುಣಸಿ ಹಣ್ಣು, ಒಣ ಮೆಣಸಿನಕಾಯಿ, ಬೆಲ್ಲ ಮುಂತಾದ ಪದಾರ್ಥಗಳನ್ನು ಕೊಡ್ತಾರೆ. ಗ್ರಾಮಸ್ಥರು ಕೊಟ್ಟಂಥ ಆ ಕಾಳಿಗೆ ಬದಲಾಗಿ ಆ ಒಂದು ಜೋಕುಮಾರನ ಹೊತ್ತುಕೊಂಡು ಬಂದ ಮಹಿಳೆಯರು ಮರಳಿ ಜೋಳಕ್ಕೆ ಪ್ರತಿಯಾಗಿ ಮರದಲ್ಲಿ ಐದಾರು ಕಾಳು ಜೋಳ, ಬೇವಿನ ಸೊಪ್ಪು, ಒಂದಿಷ್ಟು ನುಚ್ಚನ್ನು ಇಡ್ತಾರೆ. ಜೋಳದ ನುಚ್ಚನ್ನು, ಈ ಜೋಳದ ಕಾಳನ್ನು, ಬೇವಿನ ಸೊಪ್ಪನ್ನು ಕಾಳಿನ ಸಂಗ್ರಹದಲ್ಲಿ ಹಾಕ್ತಾರೆ. ಹಿಂಗೆ ಮಾಡಿದಂದ್ರೆ ನಮ್ಮ ಬೆಳೆಗಳಲ್ಲಿ ಬಂದಂಥ ಪೈರುಗಳು ಹುಲಸಾಗ್ತಾವೆ, ಧಾನ್ಯಗಳಿಗೆ ಹುಳ ಬಾಧೆ ಕಾಣಿಸೋದಿಲ್ಲ ಅನ್ನೋದು ಒಂದು ರೈತರ ನಂಬಿಕೆ, ನಮ್ಮ ಉತ್ತರ ಕರ್ನಾಟಕ ಭಾಗದ ರೈತರ ನಂಬಿಕೆ. ಆ ಒಂದು ಚೌತಿಯ ಚಂದ್ರನ ರೀತಿ ಮಧ್ಯರಾತ್ರಿ ನಂತರ ಜೋಕುಮಾರನ್ನು ಹೊತ್ತು ಕೆರೆಗೆ ಕರ್ಕೊಂಡು ಹೋಗ್ತಾರೆ. ಕೆರೆಯ ಚಾವಡಿಯಲ್ಲಿ ಒಬ್ಬ ಬೆನ್ನು ಹಿಂದೆ ಮಾಡಿ ಜೋಕುಮಾರನ ಬುಟ್ಟಿಯನ್ನು ತೆಗೆದುಕೊಳ್ತಾರೆ. ಇಲ್ಲಿ ಬುಟ್ಟಿ ಕೊಡುವವನ ತೆಗೆದುಕೊಳ್ಳುವವನ ಪರಸ್ಪರ ಒಬ್ಬರ ಮುಖವನ್ನು ಇನ್ನೊಬ್ಬರು ನೋಡುವಂತಿಲ್ಲ. ನಂತರ ಬುಟ್ಟಿಯಲ್ಲಿದ್ದ ಕಡುಬುಗಳನ್ನು ತೆಗಿತಾರೆ. ಅದೇ ಸಮಯದಲ್ಲಿ ಚಾವಡಿ ಕಟ್ಟಿ ಮೇಲೆ ಜೋಕುಮಾರನ ಬುಟ್ಟಿ ಸಮೀಪ ಭಾರಿ ಮುಳ್ಳಿನ ಕಂಟಿಯನ್ನು ಇಟ್ಟಿರ್ತಾರೆ. ಅವನ ಸಾವು ಹೆಂಗಾಕೈತೆ ಅಂದ್ರೆ, ಮಹಿಳೆಯರು ಚಾವಡಿಯಲ್ಲಿಟ್ಟಿರುವ ಜೋಕುಮಾರನ ಬುಟ್ಟಿಯ ಸುತ್ತಲೂ ಸುತ್ತಿರಬೇಕಾಗ್ತದೆ. ಪಕ್ಕದಲ್ಲಿರುವ ಮುಳ್ಳಿನ ಕಂಟಿ ಅವರಿಗೆ ಸೀರೆಗೆ ಸಿಕ್ಕಿ ಜಗ್ಗಿದಾಗ ಜೋಕುಮಾರನ ನಮ್ಮನ್ನು ಹಿಡಿದುಕೊಳ್ಳಲು ಬಂದ ಅಂಥೇಳಿ, ನಮ್ಮ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ ಅಂಥೇಳಿ ಬಾಯಿ ಮಾಡತೊಡಗ್ತಾರೆ. ಅದಕ್ಕೆ ಕೇಳಿದರೆಲ್ಲರೂ ಓಡಿ ಬಂದು ಜೋಕುಮಾರನ ಒಣಕೆಯಿಂದ ಹಿಗ್ಗಾಮುಗ್ಗ ಥಳಿಸಿ ಕೊಂದು ಹಾಕಿರ್ತಾರೆ. ಹಿಂಗೆ ಜೋಕುಮಾರ ತನ್ನ ಹುಟ್ಟಿದ ನಂತರ ಏಳನೇ ದಿನ ಹರಿಜನ ಕೇರಿಗೆ ಹೋಗಿ ತನ್ನ ಕೀಟ್ಲೆಯಿಂದ ಮಾತಂಗಿಯರ ಕೈಗೆ ಸಿಕ್ಕು ಕಣ್ಣು ಕಿತ್ತಿಸಿಕೊಳ್ತಾನೆ. ಮರಳಿ ಕಣ್ಣು ಕಿತ್ತಿಸಿಕೊಂಡು ಕೆರೆಗೆ ಬಂದು ಜೋಕುಮಾರನ ಹಿರಿಯರೊಬ್ಬರು ಒಣಕಿಯಿಂದ ಆತನ ತಲೆ ಕುಟ್ಟಿ ರಾತ್ರಿ ಬಾವಿಯಲ್ಲಿ ಎಸೆಯುವ ಸಂಪ್ರದಾಯ. ಕೊನೆಯ ದಿನ ಗುರುತಿಸಿದ ಮನೆಯಲ್ಲಿ ಜೋಕುಮಾರನ ಮೂರ್ತಿಗೆ ಚೂರಿ ಹಾಕುತ್ತಾರೆ. ನಂತರ ಜೋಕುಮಾರ ಸತ್ತನೆಂದು ಅಗಸರ ಬಂಡೆ ಅಡಿ ಮಣ್ಣಿನಲ್ಲಿ ಹೂತು ಹಾಕಿ ಬರ್ತಾರೆ. ಹೀಗೆ ಹೂತಿಡುವ ಸಂದರ್ಭದಲ್ಲಿ ವಿವಿಧ ವಿಧಾನಗಳಿಗೆ ನಂತರ ಸಂಚರಿಸಿದ ಸಂದರ್ಭದಲ್ಲಿ ದೊರೆತ ಧಾನ್ಯಗಳಿಂದ ಅಡುಗೆ ಮಾಡಿ ಸಾಮೂಹಿಕ ಭೋಜನ ಮಾಡ್ತಾರೆ. ಇದೇ ದಿನ ಈ ಒಂದು ಸಾಂಪ್ರದಾಯಿಕವಾಗಿ ಜೋಕುಮಾರ ಒಂದು ಅಂತ್ಯ ಯಾವಾಗ ಆಗ್ತೈತೆ ಅಂದ್ರೆ ಹುಣ್ಣಿಮೆ ದಿನ ಆಗ್ತತಿ. ಅನಂತನ ಹುಣ್ಣಿಮೆ ದಿನನ ಈ ಜೋಕುಮಾರನ ಕೊನೆ ಆಗ್ತತಿ. ಆ ಹುಣ್ಣಿಮೆಯ ಮರುದಿನ ಹಿಂಗೆ 7 ದಿನ ಬದುಕಿನ ಜೋಕಪ್ಪ ಏಳನೇ ದಿನ ಸಾಯ್ತಾನ. ಅದೇ ಅಳಲು ಬಳಲು ಎಂಬ ವಿಶಿಷ್ಟ ಆಚರಣೆ ನಮ್ಮ ಈ ಉತ್ತರ ಕರ್ನಾಟಕ ಭಾಗದಲ್ಲಿ. ಈ ಒಂದು ಸಂದರ್ಭದಲ್ಲಿ ಅಳಲಿನಲ್ಲಿ ಹೊಸ ಬಟ್ಟೆ ಉಡುವಂತಿಲ್ಲ, ಒಡವೆ ವಾಹನ ಖರೀದಿಸುವಂತಿಲ್ಲ, ಶುಭ ಕಾರ್ಯ ಮಾಡುವಂತಿಲ್ಲ ಎಂಬುದು ಜನಪದ ಸ್ವಯಂ ಘೋಷಿತ. ಜೋಕುಮಾರನ ಮರಣದ ನಂತರ ಅಗಸರು ಬಟ್ಟೆ ಒಗೆಯುವ ಹಳ್ಳದ ದಂಡೆಗೂ, ಕೆರೆಯ ಸಮೀಪವು, ನದಿ ದಂಡೆಗೂ ಒಯ್ದು ಬಿಸಾಕ್ತಾರೆ. ಜೋಕುಮಾರ ಸತ್ತ ಸುದ್ದಿ ತಿಳಿದ ನಂತರ 7 ದಿನ ಕಾಲ ಜೋಕುಮಾರನನ್ನು ಹೊತ್ತು ತಿರುಗಿದ ಮಹಿಳೆಯರು ತಲೆಗೆ ನೀರು ಹಾಕಿಕೊಂಡು ಸ್ನಾನ ಮಾಡ್ತಾರೆ. ಆಮೇಲೆ 3 ದಿನ ಕಾಲ ಊರ ಯಾವ ಮಡಿವಾಳರು ಬಟ್ಟೆಯನ್ನು ಒಗೆಯುವಂತಿಲ್ಲ. ಜೋಕುಮಾರನನ್ನು ಬಿಸಾಕಿದ ಸ್ಥಳದಲ್ಲಿ ಕಲ್ಲಿಟ್ಟು ಪೂಜಿಸಿ ಎಡೆ ಮಾಡಿ ದಿನ ಮಾಡಿ ಮುಗಿಸಿದ ನಂತರವೇ ತಮ್ಮ ಕಾಯಕವನ್ನು ಶುರು ಮಾಡ್ತಾರೆ. ಈ ಥರ ಒಂದು ವಿಶೇಷ ವಿಶಿಷ್ಟ ರೀತಿಯ ಈ ಜೋಕುಮಾರನ ಹುಣ್ಣಿಮೆ ಐತಿ. ಈ ಜೋಕುಮಾರನ ಹುಣ್ಣಿಮೆ ರೈತರಿಗೆ ಈ ಒಂದು ಜೋಕುಮಾರನ ಹೊತ್ತಂಥ ಮಹಿಳೆಯರ ಆ ಒಂದು ಅವನಿಗೆ ದವಸ ಧಾನ್ಯ ಕಾಳುಗಳನ್ನ ಕೊಟ್ಟಿರ್ತಾರಲ್ಲ, ಆ ಕಾಳು ದವಸ ಧಾನ್ಯ ಕೊಟ್ಟದ್ದನ್ನು ಪ್ರತಿಯಾಗಿ ಆ ನಾಲ್ಕು ಕಾಳು ಜೋಳನ ಅದ್ರಾಗಿಟ್ಟು ಅದಕ್ಕೆ ಫಸ್ಟ್ನೇ ದಿವಸ ನುಚ್ಚು ಬೇವಿನ ತಪ್ಪಲವನ್ನು ಕೊಡ್ತಾರೆ. ಅದನ್ನು ನಾವು ಮನೆಯಲ್ಲಿ ಸಂಗ್ರಹಿಸಿಟ್ಟಂಥ ಕಾಳಿನೊಳಗೆ ಹಾಕಿದ್ರಪ್ಪ ಅಂತ ನಮ್ಮ ಕಾಳಿಗೆ ಯಾವುದೇ ರೀತಿಯಿಂದ ಹುಳ ಕಡ್ಡಿಗಳು ಹತ್ತೋದಿಲ್ಲ ಅನ್ನೋ ಒಂದು ನಂಬಿಕೆ. ಮತ್ತು ಮರುದಿವಸ ಒಂದು ಕಾಡಿಗೆ ಮತ್ತು ಇದನ್ನು ಬೇವಿನ ಸೊಪ್ಪನ್ನು ಕೊಡ್ತಾರೆ. ಅದನ್ನು ವಿಶಿಷ್ಟ ರೀತಿಯಲ್ಲಿ ಹೊಲಗಳಲ್ಲಿ ಹೋದು ನಾವು ಮುಚ್ಚಿದ್ರಪ್ಪ ಅಂತಂದ್ರೆ ನಮ್ಮ ಬೆಳೆಗಳು ಚೆನ್ನಾಗಿ ಬರ್ತಾವೆ. ಯಾವುದೇ ಒಂದು ಬೆಳೆಗಳಲ್ಲಿ ರೋಗಗಳು ಕಾಡ್ದಂಗೆ ಆ ಒಂದು ಜೋಕುಮಾರನ ಆಶೀರ್ವಾದ ಆಗ್ತೈತೆ ಅನ್ನೋ ಒಂದು ಕಾರಣಕ್ಕಾಗಿ ಈ ಒಂದು ಬೇವಿನ ತಪ್ಪಲು ಆ ಕಾಡಿಗೆಯನ್ನು ಓದು ಹೊಲದಲ್ಲಿ ಹೂಳುವಂಥ ಒಂದು ವಿಶೇಷ ಪದ್ಧತಿ ಅಂತ ಹೇಳ್ಬೋದು. ಈಗ ನಾನು ಹೇಳಿದ ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.